ಕಿಟಕಿ ಈ ಹಾಲ್ನಲ್ಲಿ ಕರೀತೀನಿ, ಹುಟ್ಟೋದಕ್ಕೆ ಸಹಾಯ ಮಾಡಲ್ಲ. ಯಾರ್ಯಾರು ವಾಸ ಮಾಡ್ತಾ ಇದ್ದೀರಾ, ಎಲ್ಲೆಲ್ಲಿದ್ದೀರಾ, ಪ್ರತಿಯೊಬ್ಬರು ನನಗೆ ಹ್ಯಾಂಡ್ ಓವರ್ ಆದರೆ ನಿಮಗೆ ಒಳ್ಳೆಯದು, ಮುಕ್ತಿ ಕೊಡ್ತೀನಿ, ಮತ್ತೆ ಹುಟ್ಟೋದಕ್ಕೆ ಸಹಾಯ ಮಾಡ್ತೀನಿ. ಏನಾದರೂ ತೊಂದರೆ ಮಾಡ್ಬೇಕು ಅಂದ್ಕೊಂಡಿದ್ರೆ ನಾನು ಯಾರಿಗೂ ಬಿಡಲ್ಲ. ಇಲ್ಲಿ.
ನಮಸ್ಕಾರ ಮೇಡಮ್.
ನಮಸ್ತೆ ಸರ್.
ಸೊ ಆರಾಮಿದ್ದೀರಾ?
ಹಾ ಸರ್, ಆರಾಮಿದ್ದೀನಿ ಸರ್.
ಸೊ ಹೇಳಿದ್ರು bhagavan ಸರು ಈ ಥರ ಒಂದು ಕ್ರಿಟಿಕಲ್ ಕೇಸ್ ಅವ್ರದ್ದಿತ್ತು, ಅಟೆಂಡ್ ಮಾಡಿ ಬಂದ್ವಿ ಅಂತ. ಸೊ ಅವ್ರ ಒಪಿನಿಯನ್ ತೊಗೊಳ್ಳೋಣ ಫಸ್ಟು, ಅವ್ರನ್ನ ಮಾತಾಡಿಸ್ಬಿಡಿ ನೀವು, ಆಮೇಲೆ ಅದ್ರ ಬಗ್ಗೆ ಮಾತಾಡೋಣ ಅಂದರು.
ಹಾ ಹಾ ಸರ್.
ಸರಿ ಅಂತೇಳಿ ಫಸ್ಟು ಡೈರೆಕ್ಟ್ ನಿಮ್ಮನ್ನು ಮಾತಾಡಿಸ್ತಾ ಇದ್ದೀವಿ.
ಓಕೆ ಓಕೆ ಸರ್. ಹಾ ಸರ್.
ಯಾವ ಥರ ತೊಂದರೆ ನಿಮ್ಮದು ಇತ್ತು ಮೇಡಮ್?
ಸರ್ ಆಕ್ಚುಲಿ ತುಂಬಾ 8 to 9 properties ಇತ್ತು ಸರ್ ನಮ್ದು ಫಸ್ಟು.
ಹ್ಞೂ.
ಸ್ವಂತ ಮನೆಗಳು ಬೇಕಾದಷ್ಟಿತ್ತು.
ಹಾಂ.
ಸ್ವಂತ ಮನೇಲಿದ್ವಿ ನಾವು. ಎಜುಕೇಶನ್ ಎಲ್ಲ ಚೆನ್ನಾಗಾಯ್ತು, ಎಲ್ಲ ಚೆನ್ನಾಗೇ ಇದ್ವಿ.
ಹ್ಞೂ.
ಆದ್ರೆ ಡ್ಯಾಡಿ ಫಸ್ಟ್ ಇಂದ ಕುಡಿತಾನೆ ಇದ್ರು.
ಓಕೆ.
ಅದು ನಮ್ಗೆ ಒಂದ್ ಸರ್ಟನ್ ಏಜ್ ತನಕ ಗೊತ್ತಿರ್ಲಿಲ್ಲ, ಅಂದ್ರೆ ಬುದ್ಧಿ ಇರ್ಲಿಲ್ವಲ್ಲ ನಮ್ಗೆ, ಚಿಕ್ಕ ಚಿಕ್ಕ ಮಕ್ಳು ಇನ್ನ ಗೊತ್ತಿರ್ಲಿಲ್ಲ.
ಹ್ಞೂ. ಹಾಂ ಹಾಂ.
ಆಮೇಲೆ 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 ಒಂದ್ ಸ್ವಲ್ಪ ಕಾಲೇಜ್ ಟೈಮಲ್ಲಿ ಹಂಗೆ ಹಿಂಗೆ ಅಂತ ಸ್ವಲ್ಪ ಕಷ್ಟಗಳು ಗೊತ್ತಾಯ್ತು.
ಹ್ಞೂ
ತಂದೆದು ಫ್ಯಾಮಿಲಿದೆಲ್ಲ ರಿಸ್ಕ್ ಎಲ್ಲ ಗೊತ್ತಾಯ್ತು.
ಹ್ಞೂ ಹ್ಞೂ
ಹಾಗೆ ಆಗ್ತಾ ಆಗ್ತಾ ದಿನ ಹೆಚ್ಚು ಕಮ್ಮಿ ನೈಟ್ ಮಾತ್ರ ಕುಡಿತಾ ಇದ್ರೆ ನಾ ಫ್ರಸ್ಟ್ರೇಷನ್ಸ್ ಇದ್ರೆ.
ಹ್ಞೂ.
ಆಮೇಲೆ ಏನಾಯ್ತು, ಡೇ ಟೈಮು ಹಂಗೆ ಸ್ಟಾರ್ಟ್ ಮಾಡಿ ಕುಡ್ದು ಕುಡ್ದು ಸುಮಾರು ಆಸ್ತಿಗಳು ಕಳ್ಕೊಂಡು ಸರ್ ನಾವು.
ಬರೀ ಕುಡಿಯೋದಕ್ಕೆ ಕಳ್ಕೊಂಬಿಟ್ಟಿದ್ದೀರಾ?
8-10 ಪ್ರಾಪರ್ಟಿ ಇತ್ತು ನಮ್ದು, ಸ್ವಂತ ಮನೆ ಇತ್ತು, ಸ್ವಂತ ಜಮೀನ್ ಇತ್ತು, ಅಪ್ಪಂದೇ ಸ್ವಂತ 5-6 ಅಂಗಡಿ ಇತ್ತು.
ಹ್ಞೂ ಹ್ಞೂ. ಚೆನ್ನಾಗಿದ್ರಿ.
ಎಲ್ಲ ಕೂಡ ಈ ಕುಡ್ತದ ಚಟಕ್ಕೆ ಸಿಗಾಕೊಂಡ್ ನಮ್ ತಂದೆ ಮನೇಲಿ ಹೊಡಿಯೋದು ಬಡಿಯೋದು ನಮ್ಮ ಅಮ್ಮಂಗೆ ನಮ್ಗೆ.
ಹ್ಞೂ
ಆಮೇಲೆ ಏನೋ ಒಂಥರ ವಿಚಿತ್ರ ವಾತಾವರಣ ಸರ್, ಎಕ್ಸ್ಪ್ಲೇನ್ ಮಾಡಕ್ ಆಗಲ್ಲ ಅದು, ಅಷ್ಟು ಅನುಭವಿಸಿದೀವಿ.
ಹ್ಞೂ ಹ್ಞೂ
ಮತ್ತೆ ಎಷ್ಟು ಅಡಿಕ್ಟ್ ಆಗಿದ್ರು ಅಂದ್ರೆ ನಾವು ಡ್ರಗ್ ಅಡಿಕ್ಟ್ ಸೆಂಟರ್ಸ್ಗೆಲ್ಲ ಕರ್ಕೊಂಡೋಗಿ ನಮ್ ತಂದೆಯವ್ರನ್ನ ಬಿಡ್ಸಕ್ ಎಷ್ಟೋ ಕಡೆಯಿಂದ ಪ್ರಯತ್ನ ಪಟ್ಟಿದೀವಿ.
ಹ್ಞೂ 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 ಹ್ಞೂ
ಎಲ್ಲೂ ಕೂಡ ನಮ್ಗೆ ಪ್ರಾಪರ್ ಅಂದ್ರೆ ಅದು ಟೈಮ್ ಬೀಯಿಂಗ್ 1-2 ಡೇಸ್ ಬಿಡ್ತಾರೆ, ತಿರ್ಗಾ ಯಾರು ಕರೆದ್ರೆ ಹೋಗೋದು, drinks ಮಾಡೋದು, ಕುಡ್ಕೊ ಬಂದ್ ಮನೇಲಿ ಅನ್ನೆಸೆಸರಿ ಜಗಳ.
ಹ್ಞೂ
ಅಮಾವಾಸ್ಯೆ ಹುಣ್ಣಿಮೆ ಬಂದ್ರೇನೆ ನಮ್ಗೆ ಗಾಬರಿ ಒಂಥರ, ಏನಾಗತ್ತಪ್ಪ, ಏನ್ ಮಾಡ್ತಾರೆ ಹೆಂಗೆ ಅಂತ.
ಹ್ಞೂ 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 ಹ್ಞೂ
ಪೊಲೀಸ್ ಸ್ಟೇಷನ್ನು, ಕೋರ್ಟು ಕೇಸ್ ಎಲ್ಲ ಆಗ್ಬಿಟ್ಟಿದೆ ಸರ್. ಈ ಕುಡ್ತಾ ಅನ್ನೋ ಒಂದ್ ಚಟದಿಂದ ನಮ್ ತಂದೆದು.
ಹ್ಞೂ.
ಇವತ್ ನಾವ್ ವಯಸ್ಸಿಗೆ ಬಂದಿದೀವಿ ಮಕ್ಳು, ರೋಡಲ್ಲಿ ನಿಂತಿದೀವಿ ಸರ್.
ಎಲ್ಲ ಕಳ್ಕೊಂಡಿದ್ದೀರಾ ಜಮೀನುಗಳು.
ಸ್ವಂತ ಅನ್ನೋದೊಂದ್ ಏನೋ ಒಂದ್ ಭೂಮಿ ಕೂಡ ಇಲ್ಲ ನಮ್ಗೆ. ಆ drinks ಅನ್ನೋ ಒಂದ್ ಚಟಕ್ಕೆ ಅಡಿಕ್ಟ್ ಆಗ್ಬಿಟ್ಟು ನಮ್ ತಂದೆ ಏನೇನೂ ಉಳ್ಸಿಲ್ಲ.
ಎಷ್ಟು ವರ್ಷದಿಂದ ಕುಡಿತಾ ಇದ್ರು ಮೇಡಮ್ ಅವರು?
ಏನ್ ಸರ್?
ಎಷ್ಟು ವರ್ಷದಿಂದ ಇದು ಅಭ್ಯಾಸ ಇತ್ತು ಅವ್ರಿಗೆ ಕುಡಿತಾ?
ಸರ್ ನಮ್ ತಂದೆಗೀಗ ಪ್ರಾಪರ್ ಏಜ್ 65 ಇಯರ್ಸ್.
ಹ್ಞೂ.
ಅವ್ರು ಸುಮಾರು ಒಂದ್ 40 ಇಯರ್ಸ್ ಇಂದ ಕುಡಿತಾ ಇದಾರೆ ಸರ್.
ಸೊ 40 ವರ್ಷದಿಂದ ಅವರು ಇರೋದನ್ನೆಲ್ಲ ಕಳ್ಕೊಂಬಿಟ್ಟಿದ್ದಾರೆ.
ಹಾ ಸರ್, ಸ್ವಂತ ಮನೆ ಇತ್ತು, ಅಂಗಡಿ ಇತ್ತು, ನಮ್ದಾದಂತ ಚಿನ್ನಾಭರಣ ಅದು ಇದು ಎಲ್ಲ ಒಂದ್ ಪ್ರಾಪರ್ ಸೆಟಲ್ಡ್ ಲೈಫ್ಗೆ ಏನ್ ಬೇಕು ಎಲ್ಲ ಇತ್ತು ಸರ್.
ಸಂಪಾದನೆ ಏನು ಕೆಲಸ ಮಾಡ್ತಾಯಿದ್ರು? ಸೊ ಎಲ್ಲೂ ಅದನ್ನು ನೀವು ಕ್ಲಿಯರ್ ಮಾಡೋಕ್ಕೆ ಹೋಗಿರಲಿಲ್ಲ, ಅದನ್ನು ಪ್ರಯತ್ನ ಪಟ್ಟಿರಲಿಲ್ಲ ನೀವು?
ಸರ್ ಹೋಗಿದ್ವಿ ಡ್ರಗ್ ಅಡಿಕ್ಟ್ ಸೆಂಟರ್ಸ್, ಇದು ಬಿಡ್ಸೋಂತ ಚಟ ಬಿಡ್ಸೋಂತ ಇದೆಲ್ಲ ಸೆಂಟರ್ಸ್ ಇದೆಯಲ್ಲ, ಅಲ್ಲಿ ಹೋಗಿ ಅಲ್ಲಿಗೊಂದ್ 2-3 ದಿನ ಹೋಗಿ ಅಲ್ಲಿ ಜಗಳ ಮಾಡ್ಕೊಂಡು ಅವ್ರಿಗ್ ಹೊಡ್ದು ಆತರ ಅನ್ನೆಸೆಸರಿ ಸ್ವಲ್ಪ ಡ್ರಾಮಾಗಳು ಕ್ರಿಯೇಟ್ ಆಗಿ ಎಲ್ಲೂ ಕೂಡ ನಮ್ಗೆ ಪ್ರಾಪರ್ ಆಗಿ ರಿಸಲ್ಟ್ ಸಿಕ್ಕಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಆಮೇಲೆ bhagavan ಸರ್ ಮಾಮೂಲಿ ನಮ್ಗೆ ನನ್ ಫ್ರೆಂಡ್ ಒಬ್ರು ಅದೇ ನನ್ ಕೇಸ್ನ ಕ್ಲಿಯರ್ ಮಾಡಿದ್ರು ಅವರು.
ಹ್ಞೂ ಹ್ಞೂ
ಹಂಗಾಗಿ ನಮ್ ತಂದೆದು ಒಂದು ನೋಡೋಣ, ಎಲ್ಲೆಲ್ಲೋ ಕೈ ಹಾಕಿದೀವಿ, ನನ್ಗ್ ಒಳ್ಳೇದಾಗಿದೆ, ನಮ್ ತಂದೆಗೂ ಒಳ್ಳೇದಾಗ್ಲಿ ಅನ್ನೋದಕ್ಕೆ ಕೊಟ್ವಿ ನಾನು, bhagavan ಸರ್ ಕೊಟ್ವಿ.
ಹ್ಞೂ ಹ್ಞೂ ಹ್ಞೂ
ಅವರು ಈ ತರ ಎಲ್ಲ ಡೀಟೇಲ್ಸ್ ಹೇಳ್ದೆ ನಾನು, ಸರ್ ಗುರುಗಳೇ ಹಿಂಗ್ ಹಿಂಗೆಲ್ಲ ಇದೆ, ಈ ತರ ಮನೇಲಿ ತುಂಬಾ ನೆಮ್ಮದಿನೇ ಇಲ್ಲ, ಈ ಕುಡ್ತಾ ಅನ್ನೋ ಇದಕ್ ಸಿಗಾಕೊಂಡು ನಮ್ಗ್ ಹೊಡಿಯೋದು, ಅಮ್ಮಂಗೆ ಈ ನಮ್ಮ ಮಮ್ಮಿಗೆ 50 years sir, ಇವತ್ಗೂ ಕೂಡ ಹೊಡಿತಾ ಇದ್ರು ನಮ್ ತಂದೆ bhagavan ಸರ್ ಕೇಸ್ ಅಟೆಂಡ್ ಮಾಡೋ ತನಕನು.
ಹ್ಞೂ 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 ಹ್ಞೂ.
ಅಮಾವಾಸ್ಯೆ ಹುಣ್ಣಿಮೆ ಅಂದ್ರೆ ಪೀಕ್ ಲೆವೆಲ್, ತುಂಬಾ ಕೆಟ್ಟ ಕೆಟ್ಟ ಮಾತಲ್ಲಿ ಬೈಯೋದು ಹೊಡಿಯೋದು, ನಮ್ಮನ್ ಕಂಡ್ರೇನೆ ಆಗ್ತಿರ್ಲಿಲ್ಲ ನಮ್ ತಂದೆಗೆ.
ಸೊ ಮನೆಯಲ್ಲಿ ಇವರೇನೆ ಒಂಥರ ಉಲ್ಟಾ ಒಂಥರ ನಿಮಗೆ ತೊಂದರೆ ಕೊಡೋ ಥರ.
ಹಾ ಸರ್, ನಮ್ ತಂದೆ ಅಂತಾನೆ ಅನ್ಸ್ತಿರ್ಲಿಲ್ಲ, ಆ ತರ ಬಿಹೇವ್ ಮಾಡ್ತಿದ್ರು ನಮ್ ಜೊತೆ.
ಸೊ ಇವರಿಂದ ನೆಮ್ಮದಿ ಹಾಳಾಗಿತ್ತು ಮನೆಯಲ್ಲಿ.
ತುಂಬಾನೇ ಸರ್, ನೆಮ್ಮದಿ ಅನ್ನೋ ಪದಕ್ಕೆ ಅರ್ಥನೇ ಗೊತ್ತಿರ್ಲಿಲ್ಲ ನಮ್ಗೆ. ಒಂದ್ ಏಜ್ ಮೆಚುರಿಟಿ ಅಂತ ಮಕ್ಳಿಗ್ ನಮ್ ಬಂದು ನಾವ್ ಕೆಲ್ಸ ಕಾರ್ಯ ಮುಗ್ಸ್ಕೊಂಡ್ ಬಂದು ಮನೆಗ್ ಬಂದ್ರೆ ನೈಟ್ ಆದ್ರೆ ನಮ್ಗೆ ಜಗಳ.
ಹ್ಞೂ ಹ್ಞೂ ಹ್ಞೂ
ಅದ್ ಹೋಗ್ತಾ ಹೋಗ್ತಾ ಹೇಗಾಗೋಯ್ತಂದ್ರೆ ಬೆಳಗ್ಗೆ ಕೂಡ ಕುಡ್ತಾ, ಮಧ್ಯಾಹ್ನನೂ ಕುಡ್ತಾ.
ಹ್ಞೂ ಅಂದರೆ ಫುಲ್ ಟೈಮ್ 24x7.
ಹಾ ಸರ್, ಯಾವಾಗ್ಲೂ ಕುಡ್ಕೊಂಡಿರೋರು.
ಬಾರ್ಗಳವ್ರನ್ನ ಉದ್ಧಾರ ಮಾಡಿದ್ದಾರೆ ಮತ್ತೆ ಬಿಡಿ.
ಹಾ ಸರ್, ಎಲ್ಲ ಉದ್ಧಾರ ಆಗಿದಾರೆ, ನಾವು ಇವಾಗ ರೋಡಲ್ಲಿ ನಿಂತಿದೀವಿ ಸರ್.
ಸೊ
ಬಟ್ ಏನಂದ್ರೆ bhagavan ಸರ್ ಅಟೆಂಡ್ ಮಾಡಿದ್ಮೇಲೆ, ಬಟ್ ಅವರು ಕೂಡ ನಮ್ಗೆ ಗ್ಯಾರಂಟಿ ಕೊಟ್ಟಿರ್ಲಿಲ್ಲ, ಯಾಕಂದ್ರೆ ಕ್ರಿಟಿಕಲ್ ಇತ್ತು ಕೇಸ್ ಅದು ಅಂತ.
ಹ್ಞೂ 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 ಹ್ಞೂ
ನಾನು ನನ್ ಪ್ರಯತ್ನ ಕೊನೆದಾಗ್ ನನ್ಗ್ ಒಳ್ಳೇದಾಗಿದೆ ಅಂದಾಗ ಏನೋ ನಮ್ ತಂದೆಗೂ ಆಗ್ಬೋದು ಅನ್ನೋ ನಂಬಿಕೆ ಮೇಲೆ ಕೊಟ್ಟೆ bhagavan ಸರ್ಗೆ.
ಹ್ಞೂ ಹ್ಞೂ
ಅವ್ರು ಕೊಟ್ಮೇಲೆ ಅಟೆಂಡ್ ಮಾಡಿದ್ರು, ಬಟ್ ಅವರು ಕೂಡ ಹೆಂಗೆ ಏನು ಅನ್ನೋದು ಅವ್ರಿಗಿತ್ತು ಸರ್. ಯಾಕಂದ್ರೆ ಇದೆಲ್ಲ ಹ್ಯಾಬಿಟ್ಸ್ ಅಲ್ವಾ, ಬೇರೆ ತರ ಏನಾರು ಅಂದ್ರೆ ಬಿಡಿಸ್ಬೋದು ಮಾಡ್ಬೋದು.
ಹೌದು ಹೌದು.
ಬಟ್ ಅವ್ರು ನನ್ಗೆ ಆಮೇಲೆ ಹೇಳಿದ್ದು, ಇದ್ರೊಳಗೊಂದ್ ನೆಗೆಟಿವ್ ಅನ್ನೋ ಚಟ ಇದ್ದಾಗ ಮಾತ್ರ ಇದಕ್ಕೆ ಅಡಿಕ್ಟ್ ಆಗೋ ಸಾಧ್ಯತೆಗಳಿರುತ್ತೆ ಅಂತ ನನ್ಗೆ ಆವಾಗ್ಲೇ ಗೊತ್ತಾಗಿತ್ತು.
ಹ್ಞೂ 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 ಹ್ಞೂ
drinks ಕೂಡ ಒಂದು ನೆಗೆಟಿವ್ ಒಳಗ್ ಬಾಡಿ ಒಳಗ್ ಇದ್ದಾಗ ಮಾತ್ರ ಇದಕ್ಕೂ ಅದು ಲಿಂಕ್ ಆಗಿರುತ್ತೆ ಅಂತ.
ಹ್ಞೂ ಹ್ಞೂ
ಸೊ ಹಾಗಾಗಿ ಅಟೆಂಡ್ ಮಾಡಿದ್ರು 2-3 days as usual attend ಮಾಡಿ ನನ್ಗೆ ಡ್ಯಾಡಿಗ್ ಮನೇಲಿ ಇರಕ್ ಹೇಳಿ ಫೋಟೋಸ್ ಕಳ್ಸಿ ಒಂದು ಇವಾಗ ಸರ್ ನಂಬ್ತಿರೋ ಬಿಡ್ತಿರೋ ನೀವು, ನಮ್ ಡ್ಯಾಡಿ ಡ್ರಿಂಕ್ಸೇ ಮಾಡ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ. ಸೂಪರ್ ಅಲ್ಲ, ಇದು ಮೊದಲೇ ಆಗಿಬಿಟ್ಟಿದ್ರೆ ಆಸ್ತಿ ಉಳಿದುಕೊಳ್ತಾ ಇತ್ತು.
ಡ್ರಿಂಕ್ಸೇ ಇಲ್ಲ ಸರ್. ನಮ್ಗೆ ಊಟ ತಿಂಡಿ ಇಲ್ಲ, ಸ್ವಂತ ಮನೆ ಇಲ್ಲ ಅಂದ್ರೂ ಪರವಾಗಿಲ್ಲ ಸರ್, ಮನೆಗೆ ಒಂದ್ ಕೆಲ್ಸ ಮುಗಿಸ್ಕೊಂಡ್ ಹೊರಗಡೆಯಿಂದ ಬಂದಾಗ ನೆಮ್ಮದಿ ಬೇಕು ನಮ್ಗೆ ಮನೇಲಿ.
ಹ್ಞೂ ಹ್ಞೂ ಹ್ಞೂ
ನೆಮ್ಮದಿ ಇದೆ ಸರ್. ಒಂದೇನೋ ಒಂದು ಪಾಸಿಟಿವ್ ಚೇಂಜಸ್ ಕಡೆಗೆ ನಮ್ ಲೈಫ್ ಹೋಗ್ತಾ ಇದೆ. ಈಗ ಅವ್ರಿಗೆ ಒಂದ್ ಮನ್ಸಲ್ಲಿ ಅನ್ಸಿದೆ, ಏನಾರು ನಾನ್ ಮಾಡ್ಬೇಕು, ಇಷ್ಟ್ ಕಳ್ಕೊಂಡಿದೀನಿ ನಾನು, ಇಷ್ಟೆಲ್ಲಾ ಮಾಡಿದೀನಿ, ಮಕ್ಳಿಗೆ ಈ ತರ ಬೀದಿಲ್ ನಿಲ್ಸಿದೀನಿ, ಹೆಂಡ್ತಿಗ್ ಈ ತರ ಟಾರ್ಚರ್ ಕೊಟ್ಟು ಏನೇನೂ ಉಳ್ಸಿಲ್ಲ ಸರ್.
ಹ್ಞೂ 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 ಸೊ ಈಗ ದುಡಿಯೋ ಒಂದು ಮನಸ್ಥಿತಿ ಇದೆ ಅವ್ರದ್ದು.
ಹಾ ಸರ್, ಈಗ ಮನಸ್ಥಿತಿ ಅವ್ರಿಗಿದೆ, ಮಾಡ್ಬೇಕೇನಾರು ಅನ್ನೋದು ಒಂದ್ ಮನಸ್ಥಿತಿ ಇದೆ, ಯಾರ್ದಾರು ಹೆಲ್ಪ್ ತಗೋಬೇಕು ಅನ್ನೋದಿದೆ.
ಹ್ಞೂ
ನಾವು ಅಲ್ಲಿ ಇಲ್ಲಿ ಲೋನ್ ಟ್ರೈ ಮಾಡ್ತಾ ಇದೀವಿ, ಗೌರ್ಮೆಂಟ್ ಸ್ಕೀಮ್ಸ್ ಏನಾರು ಸಿಗುತ್ತಾ ಅಂತ.
ಹ್ಞೂ ಹ್ಞೂ.
ಬಿಸ್ನೆಸ್ ತಿರ್ಗಾ ಸ್ಟಾರ್ಟ್ ಮಾಡ್ಬೇಕು ಅಂತಿದೀವಿ ಸರ್ ನಾವು.
ಸೂಪರ್, ಒಳ್ಳೇದಾಗಲಿ ನಿಮಗೆ. ಈಗ ಅವರು ಹ್ಞೂ
ತುಂಬಾ ಖುಷಿ ವಿಷಯ ಏನಂದ್ರೆ ಸರ್, drinks ಅನ್ನೋ ಪದಕ ಅರ್ಥ ಗೊತ್ತಿಲ್ಲದೆ ಇರೋ ವ್ಯಕ್ತಿ ತರ ಇದಾರೆ ಈಗ.
ಕಂಪ್ಲೀಟ್ ಬಿಟ್ಬಿಟ್ಟಿದ್ದಾರೆ.
ಕಂಪ್ಲೀಟ್ ಬಿಟ್ಟಿದ್ದಾರೆ ಸರ್.
ಸೊ ಈಗ ನಿಮಗೆ ಒಂದು ಇದು ಆಶ್ಚರ್ಯ ಥರ ಅನಿಸಿಲ್ವಾ ನಿಮಗೆ, ಇಷ್ಟೊಂದು
ಅದೇ ಸರ್, miracle ಅನ್ಸ್ತಿದೆ ನನ್ಗೆ. ನಾನು ಲಕ್ಷ ಲಕ್ಷ ಕಳೆದ್ಬಿಟ್ಟಿದೀನಿ ಹೊರಗಡೆ.
ಕುಡಿತಾ ಇದ್ದವರು ಏಕ್ದಮ್ ಬಿಟ್ಟವರಲ್ವೇ ಅಂತ? ಹಾಂ
ಇದು ಒಂದು ರಿಹ್ಯಾಬಿಲಿಟೇಷನ್ ಸೆಂಟರ್ಸ್ ಅಂತಾರಲ್ಲ, ಅಂತ ಸೆಂಟರ್ಸ್ಗೆ ನೀವು ನಮ್ ಡ್ಯಾಡಿದು ಅಕಸ್ಮಾತ್ ಆಗಿ ನೀವ್ ಏನಾರು ಹೆಸರು ನಾನ್ ಡೀಟೇಲ್ಸ್ ಕೊಟ್ರೆ ಹೋಗಿ ಕೇಳಿದ್ರೆ ಎಲ್ಲಾ ರಿಹ್ಯಾಬಿಲಿಟೇಷನ್ ಸೆಂಟರ್ಸ್ ಅಲ್ಲೂ ಹೇಳ್ತಾರೆ.
ಹಾಂ. ಅಂದರೆ ಇರೋ ಬರೋ ಎಲ್ಲ ಕಡೆ ಹಾಕಿದ್ದೀರಾ, ಎಲ್ಲ ಕಡೆ ಹಾಕಿದ್ದೀರಾ ನೀವು.
ಬ್ಯಾಂಗ್ಳೂರ್, ಮೈಸೂರ್ ಎಲ್ಲಾ ಕಡೆ ತೋರ್ಸಿದೀನಿ. ಏನ್ ಸರ್? ಹಾ ಸರ್, ಎಲ್ಲಾ ಕಡೆ ಟ್ರೈ ಮಾಡಿ ಕೊನೆಯದಾಗಿ bhagavan ಸರ್ ನನ್ಗೆ ಅವ್ರ ಹೆಸ್ರಿಗೆ ತಕ್ಕಂಗೆ bhagavan ಸರ್ ಅವ್ರು ನನ್ಗೆ, ಗುರುಗಳೇ ಅವ್ರು ನನ್ಗೆ.
ಹ್ಞೂ. ಸೊ ಎಷ್ಟು ದಿವಸದಿಂದ ಈಗ ಕುಡಿತಾ ಇಲ್ಲ?
ಸರ್ ಸುಮಾರು ಆಯ್ತು ಸರ್, ಗುರುಗಳು ಅಟೆಂಡ್ ಮಾಡಿ ಒಂದ್ 15-20 ಡೇಸ್, ಒನ್ ಮಂತೇ ಅನ್ಕೊಳ್ಳಿ ಸರ್.
ಹ್ಞೂ ಹ್ಞೂ ಹ್ಞೂ. ಸೊ ಅವ್ರು ಅಟೆಂಡ್ ಮಾಡಿದ್ದು ನೆಕ್ಸ್ಟ್ ಡೇ ಇಲ್ಲ ನೆಕ್ಸ್ಟ್ ಎಷ್ಟು ದಿವಸದಲ್ಲಿ ಗ್ಯಾಪ್ ಇದು ಕುಡಿಯೋದು ಬಿಟ್ಟರು?
3 days sir. ಅವರು ಅಮಾವಾಸ್ಯೆಗೆ ಅಟೆಂಡ್ ಮಾಡಿದ್ರು.
ಹ್ಞೂ
ಆಫ್ಟರ್ 3 ಡೇಸು ಚೇಂಜಸ್ ನಾರ್ಮಲ್ ಆಗಿ ಚೇಂಜಸ್ ಗೊತ್ತಾಯ್ತು. ಯಾಕಂದ್ರೆ ಕಂಪ್ಲೀಟ್ ನಿದ್ದೆಲಿ ಇರ್ಬೇಕಿತ್ತು ಅವರು.
ಹ್ಞೂ ಹ್ಞೂ
ನಿದ್ದೆ ಮಾಡಿ ಮಾಡಿ ಈಗ ಅದು ಕಂಪ್ಲೀಟ್ ಇಲ್ಲ, ಆ ಥಾಟೇ ಇಲ್ಲ ಅವ್ರಿಗೆ. ಕಂಪ್ಲೀಟ್ ಏನಾರು ಒಂದ್ ಮಾಡ್ಬೇಕು ಮಟ್ಬೇಕು ಅನ್ನೋ ಥಾಟೇ ಇದೆ ಹೊರತು ಕುಡಿಬೇಕು, ಹೊಡಿಬೇಕು, ಬಡಿಬೇಕು, ಮನೇಲಿ ನೆಮ್ಮದಿ ಹಾಳ್ ಮಾಡ್ಬೇಕು ಅನ್ನೋದು ಇಲ್ಲ ಅವ್ರಿಗೆ ಈಗ.
ಹ್ಞೂ. ಸೊ ನೀವೇ ಒಂದು ಬಾಟಲ್ ತೊಗೊಂಡೋಗಿ ಕೊಟ್ಟರು ಕುಡೀರಿ ಅಂತ ಮುಟ್ಟ ಹೇಳಿದ್ರೆ ಏನಾದರೂ ಕುಡಿಯೋ?
ಸರ್ ನೀವು ನಂಬಲ್ಲ, ಅವ್ರ ಫ್ರೆಂಡ್ಸ್ drinks ಮಾಡಕ್ಕೆ ಅವ್ರ ಫ್ರೆಂಡ್ಸ್ ಒಂದ್ ಇಬ್ರು ಮೂರ್ ಜನ ಇದಾರೆ, ಕರೀತಾರೆ.
ಹಾಂ,
ಕರೆದ್ರೆ ಅವ್ರ ನಂಬರ್ನ ನನ್ ಕೈಲಿ ಕೊಟ್ಬಿಟ್ಟು ಬ್ಲಾಕ್ ಲಿಸ್ಟ್ ಹಾಕಿದಾರೆ ಅವ್ರು.
ಓಕೆ. ಸೊ ಹೋಗ್ತಾ ಇಲ್ಲ, ಕರೆದ್ರೂ ಹೋಗ್ತಾ ಇಲ್ಲ.
ಹೋಗ್ತಾನೆ ಇಲ್ಲ ಅವರು. ಆ ಥಾಟೇ ಇಲ್ಲ ಅವ್ರ ಮೈಂಡಲ್ಲಿ ಏನಿದೆ, ಏನಾರು ಮಾಡ್ಬೇಕು, ತಿರ್ಗಾ ರೀಸ್ಟಾರ್ಟ್ ಮಾಡ್ಬೇಕು ನನ್ ಲೈಫ್ ಅನ್ನೋದು ಇದೆ ಅವ್ರಿಗೆ.
ಸೂಪರ್ ಸೂಪರ್. ಸೊ ಒಂದು ಛಲ ಹುಟ್ಟಿದೆ ಈಗ ಅವ್ರಿಗೆ.
ಹೌದು
ಮತ್ತು ಇನ್ನೊಂದು ನನ್ನ ಪ್ರಶ್ನೆ ಮೇಡಮ್, ಕುಡಿಯೋದನ್ನು ಬಿಟ್ಟರೆ ಇಮ್ಮಿಡಿಯೇಟಾಗಿ ಬೇರೆಯವರು ಸ್ವಲ್ಪ ಏಜ್ ಆದಮೇಲೆ ವೈಬ್ರೇಷನ್ ಬರುತ್ತೆ ಕೈ ಕಾಲು ಅನ್ನೋದು ಕೇಳಿದ್ದೀವಿ. ಸೊ ಈ ಥರ ಏನಾದರೂ ಚೇಂಜಸ್ ಆಗಿದೆಯಾ ಅವರಲ್ಲಿ?
ಸರ್. ಅದು ಕುಡ್ತಾ ಇಲ್ಲ ಸರ್, ಆ ತರ ಏನಿಲ್ಲ. ಯಾಕಂದ್ರೆ ನಮ್ ಡ್ಯಾಡಿಗ್ BP sugar ಏನೂ ಇಲ್ಲ.
ವೈಬ್ರೇಷನ್ ಏನಿಲ್ಲ ಈಗ, ಏಕ್ದಮ್ ಬಿಟ್ಟರೂ ಕೂಡ ಆರೋಗ್ಯವಾಗಿ ನಾರ್ಮಲ್ ಇದ್ದಾರೆ.
ಏನಿಲ್ಲ ಸರ್, ಏನಿಲ್ಲ. ಇಲ್ಲ ಇಲ್ಲ ಸರ್, ನಾರ್ಮಲ್ ಇದಾರೆ. ಯಾಕಂದ್ರೆ ರಿಹ್ಯಾಬಿಲಿಟೇಷನ್ ಸೆಂಟರ್ಸ್ ಅಲ್ಲಿ ನಾವು ಕಂಪ್ಲೀಟ್ ಡಾಕ್ಯುಮೆಂಟ್ ಇವ್ರದ್ದು ಏನ್ BP sugar ಎಲ್ಲ ಚೆಕಪ್ ಮಾಡ್ಸಿನೇ ನಾವು ಟ್ರೀಟ್ಮೆಂಟ್ ಕೊಡಕ್ ಸಾಧ್ಯ.
ಹ್ಞೂ ಹ್ಞೂ.
ಆ ಟೈಮಲ್ಲಿ ಕೂಡ ಅವ್ರಿಗೇನೋ ಹ್ಯಾಂಡ್ ನರ್ವಸ್ನೆಸ್ ಆಗ್ಲಿ ಆ ತರ ಏನೂ ಇಲ್ಲ, ಶಿವರಿಂಗ್ ಎಲ್ಲ ಏನೂ ಇಲ್ಲ ನಮ್ ತಂದೆಗೆ.
ಸ್ಟ್ಯಾಮಿನಾ ಇದೆ ಬಾಡಿಲಿ.
ಸೊ ಸ್ಟ್ರೆಂತ್ ಇದೆ ಮೈಯಲ್ಲಿ ಅವರಲ್ಲಿ.
ಹಾ ಸರ್, ಹಾ ಸರ್, ದೇವ್ರ ದಯೆಯಿಂದ ಇದೆ.
ಸೂಪರ್ ಮೇಡಮ್, ತುಂಬ ಒಳ್ಳೇದಾಯಿತು. ಸೊ ನಿಮ್ಮ ಕುಟುಂಬಕ್ಕೀಗ ತಂದೆಯವರೇ ವಿಲನ್ ಥರ ಕಾಣಿಸಿದ್ರು ನಿಮಗೆ, ಈಗ ಅವರು ಹೀರೋ ಆಗಿದ್ದಾರೆ.
ಖಂಡಿತ ಸರ್, ಖಂಡಿತ.
ಸೊ ಒಳ್ಳೇದಾಗಲಿ ನಿಮ್ಮ ಕುಟುಂಬಕ್ಕೆ. ಸೊ ಏನಾದರೂ ಅವ್ರು ಮಾಡಲಿ, ಈ ಏಜಲ್ಲಾದರೂ ಒಂದು ಸ್ವಲ್ಪ ಜ್ಞಾನೋದಯ ಆಗೈತೆ.
ಹಾ ಸರ್, ಹಾ ಸರ್.
ಸೊ ಇನ್ನು ಮಿಕ್ಕಿದ ದಿನಗಳನ್ನ ನಿಮಗೋಸ್ಕರ ಅವರು ದುಡಿಲಿ ಅಂತ ನಾವು ಕೇಳ್ಕೊತೀವಿ. ಸೊ ಒಳ್ಳೆ ಒಂದು ಸ್ಟೇಜಿಗೆ ಬರಬೇಕು ನೀವು.
ಏನು ಸರ್, bhagavan ಸರ್ ಆಶೀರ್ವಾದ ದೇವ್ರ ದಯೆಯಿಂದ ಈಗ ಚೆನ್ನಾಗಿ ನೆಮ್ಮದಿಯಾಗಿದ್ದೀವಿ. ಏನೋ ಒಂದ್ ಆಗುತ್ತೆ ಅನ್ನೋ ನಂಬಿಕೆ ಭರವಸೆ ಬಂದಿದೆ ನನ್ಗೆ.
ಸೊ ಆಗಬೇಕು, ಆಗಲಿ ಮೇಡಮ್.
ಹಾ ಸರ್, ನಮಸ್ತೆ.
ನಮಸ್ಕಾರ ಮೇಡಮ್. ಓಕೆ.
ಸೂಪರ್. ಅಂದರೆ ಸರ್, ಈಗ ಅವರು ಹೇಳೋದು ನೋಡಿದ್ರೆ ಸಾಮಾನ್ಯವಾಗಿ ವ್ಯಕ್ತಿಗಳು ಒಂದು ಸರಿ ಬಿಡಬೇಕು ಕುಡಿತ ಅಂದರೆ ಸುಮಾರು ತಿಂಗಳಾನುಗಟ್ಟಲೆ ಅವ್ರಿಗೆ ಏನಾದರೂ ಒಂದು ಮೋಟಿವೇಶನ್ನು ಇಲ್ಲ ಬೇರೆ ಏನೋ ಒಂದು ಮಾಡಬೇಕಾಗಿ ಬರುತ್ತೆ.
ಹೌದು ಹೌದು,
ಏಕ್ದಮ್ ಇವರು 3 ಡೇಸಲ್ಲಿ ಕಂಪ್ಲೀಟ್ ಬಿಟ್ಬಿಟ್ರು ಅಂತ ಹೇಳಿದ್ರು. ಅದು ಒಂಥರ miracle. 40 years, 40 ವರ್ಷದಿಂದ ಅವರು ಆಸ್ತಿನೆಲ್ಲ ಕುಡಿದು ಖಾಲಿ ಮಾಡಿದರು.
ಅದು ಇದು ಹೆಂಗೆ ಅಂತಂದರೆ, ಇವ್ರು ನಾನು ಕೇಸ್ ಅಟೆಂಡ್ ಮಾಡಿರೋದೆಲ್ಲ ಇವ್ರಿಗೆ ಗೊತ್ತಿದೆ.
ಸೊ ಯಾವ ಥರ ಸರ್ ಅದು ಕೇಸು?
ನಾನು ಯಾವ್ಯಾವ ಥರ ಕೇಸ್ಗಳನ್ನ ಅಟೆಂಡ್ ಮಾಡ್ತೀನಿ ಅಂತ ಅವ್ರು ಚೆನ್ನಾಗಿ ಗೊತ್ತು ಅವ್ರಿಗೆ.
ಹ್ಞೂ ಹ್ಞೂ
ಫಸ್ಟು ನನ್ನ ಹತ್ರ ಡಿಸ್ಕಸ್ ಮಾಡಿದ್ರು, ಸರ್ ನಮ್ಮ ತಂದೆ ಕುಡಿತಾ ಇದ್ದಾರೆ, ಸಿಕ್ಕಾಪಟ್ಟೆ ಕುಡಿತಾರೆ, ಇದನ್ನೇನಾದ್ರು ಮಾಡ್ಬೋದಾ ಅಂತ ಕೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ನೋಡಿ, ಕುಡ್ಕುರ್ದು ಚಟ ಇರ್ತದೆ ಕೆಲವ್ರು ಜನಕ್ಕೆ, ಕೆಲವು ನೆಗೆಟಿವಿಂದ ಕುಡಿತಾರೆ.
ಹ್ಞೂ ಹ್ಞೂ
ನಾವು ಹೆಂಗೆ ಅಂತ ಹೇಳೋಕ್ಕಾಗಲ್ಲ. ನೆಗೆಟಿವ್ ತೆಗೆದಾಗ ಅವ್ರು ಸ್ಟಾಪ್ ಮಾಡಿಬಿಡ್ಬೋದು, ಇಲ್ಲ ನೆಗೆಟಿವ್ ತೆಗೆದ ಮೇಲೂ ಸ್ವಲ್ಪ ಕುಡಿತಾ ಇರ್ಬೋದು, ಹೇಳೋಕ್ಕಾಗಲ್ಲ. ನೀವು ಹಂಗೆ ಹೇಳಿದ್ರಿ ಹಿಂಗಾಯ್ತು, ಹಿಂಗೆ ಹೇಳಿದ್ರಿ ಹಂಗಾಯ್ತು ಅಂತ ಹೇಳೋರು ಜನ ಭಾಳ ಜನ ಇದ್ದಾರೆ.
ಹಾಂ. ಸೊ ಭರವಸೆ ಕೊಡೋಕ್ಕೆ ಹೋಗಿಲ್ಲ ನೀವು.
ನಾವು ಭರವಸೆ ಕೊಟ್ಬಿಟ್ರೆ ಅದು ಜುಟ್ಟು ಹಿಡ್ಕೊಂಡು ಕೂತಿರ್ತಾರೆ.
ಹಿಂಗೆ ಹೇಳಿದ್ರಲ್ಲ.
ನೀವು ಅವತ್ತು ಹಂಗೆ ಹೇಳಿದ್ರಿ, ಅದೆಲ್ಲ ನಾನು ಕೇಳಿ ಕೇಳಿ ಸಾಕಾಗ್ಬಿಟ್ಟು ನಾನು ಅಡ್ಗೋಡೆ ಮೇಲೆ ದೀಪ ಮಡಗ್ದಂಗೆ ಮಾತಾಡ್ತೀನಿ.
ಹೌದು,
ಆದರೆ ನಾನು ಮಾಡ್ತೀನಿ ಅನ್ನೋದು ನಿಮಗೆ ಕಾನ್ಫಿಡೆಂಟ್ ಇದ್ದರೆ ನನ್ನ ಹತ್ರ ಬನ್ನಿ.
ಟ್ರೈ ಮಾಡ್ತೀವಿ ಅಂತ. ಹ್ಞೂ ಹ್ಞೂ
ದುಡ್ಡುಗೋಸ್ಕರ ತಲೆ ಮೇಲೆ ಕೈ ಮಾಡ್ಕೊಂಡು ಬರೋಂಗಿದ್ರೆ ದಯವಿಟ್ಟು ಬರಬೇಡಿ ಅಂದೆ.
ಹ್ಞೂ
ಇಲ್ಲ, ನಿಮ್ಮ ಮೇಲೆ ನಂಬಿಕೆ ಇದೆ, ಲಾಸ್ಟ್ ನಮ್ಮ ತಂದೆ ಏನಾದ್ರು ಚೆನ್ನಾಗಾಗ್ಬಿಟ್ರೆ ಸಾಕು, ಇಲ್ಲ ಅಂದರೆ ಅಕಸ್ಮಾತ್ ಇದರಲ್ಲೇ ಹೆಚ್ಚು ಕಮ್ಮಿಯಾಗಿ ಮನ್ಕೊಂಬಿಟ್ರೆ ಹಾಸ್ಪಿಟ್ಲ್ಗಳಿಗೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಬೇಕಾಗ್ತದೆ.
ಹೌದು.
ಸರಿ ಓಕೆ ಆಯಿತು ಮಾಡ್ತೀನಿ ಅಂದೆ. ಡೇಟ್ ಕೊಟ್ಟೆ, ಟೈಮ್ ಕೊಟ್ಟೆ, ಸ್ಟಾರ್ಟ್ ಮಾಡಿದೆ.
ಹ್ಞೂ
ಅಮಾವಾಸ್ಯೆ ದಿವಸನೇ ಸ್ಟಾರ್ಟ್ ಮಾಡಿದೆ.
ಹ್ಞೂ
ಅದು ಸ್ವಲ್ಪ ಅಮಾವಾಸ್ಯೆಲಿ ದಿಗ್ಬಂಧನ ಮಾಡಿ ಮಾಡಿದೆ. ಯಾಕಂದರೆ ಕುಡ್ಕ ಬಿಟ್ಟೋಗಲ್ಲ, ಸ್ಪ್ರಿಂಗ್ ಟೈಪ್ ತೆಗೆದ್ರೂ ಕೂಡ ವರ್ಕ್ ಮತ್ತೆ ಕಚ್ಕೋತಾನೆ.
ಹೌದು.
ಅದಕ್ಕೆ ಅವನು ಹೋಗ್ದಿರಂಗೆ ಅದಕ್ಕೆ ಬೇರೆ ಪ್ಲಾನ್ ಇದೆ, ಅದಕ್ಕೆ ಮಾಡಿ ಕೆಲಸ ಮಾಡಿದೆ. ಬೆಳಗ್ಗೆ ಫೋಟೋ ಕಳಿಸಿದ್ರು, ಸ್ವಲ್ಪ ಕಲರ್ ಚೇಂಜ್ ಆಗಿತ್ತು. ಅವರು ಫೋಟೋ ಕೂಡ ಕಳಿಸಿದ್ದೀನಿ ನಿಮಗೆ.
ಹ್ಞೂ ಹ್ಞೂ
ಚೇಂಜ್ ಆಯಿತು. ಚೇಂಜ್ ಆದಮೇಲೆ ತಿರ್ಗಾ ಸೆಕೆಂಡ್ ಡೇ ವರ್ಕ್ ಮಾಡಿದೆ. ಸೆಕೆಂಡ್ ಡೇ ವರ್ಕ್ ಮಾಡಿದ ಮೇಲೆ ಮೂರನೇ ದಿವಸ ವರ್ಕ್ ಮಾಡಿ ಪಿರೋಮೀಟ್ ಅನ್ನೋದು ಕುಂಡ್ರಿಸಿದ ಮೇಲೆ ಇವ್ರ ವಾತಾವರಣ ಚೇಂಜ್ ಆಗುತ್ತು.
ಹ್ಞೂ
ಮನೆ ಬಿಟ್ಟು ಹೋಗ್ತಾ ಇರೋದು, ಕುಡಿತಾ ಇರ್ತಕ್ಕಂಥ, ಆಮೇಲೆ ಕೆಟ್ಟ ಕೆಟ್ಟ ಬೋಗಳಗಳನ್ನ ಬೈಯೋದು ಆಟೋಮೆಟಿಕ್ ಸ್ಟಾಪ್ ಆಗೋಯ್ತು.
ಹ್ಞೂ ಕೆಟ್ಟ ಮಾತುಗಳು ನಿಂತೋದ್ವು.
ಬರ್ತಾ ಇಲ್ಲ ಕೇಳಿ ಸರ್, ಕೆಟ್ಟ ಮಾತನ್ನ ನಾನು ಮೀಡಿಯಾದಲ್ಲಿ ಕೂತ್ಕೊಂಡು ಹೇಳೋಕ್ಕಾಗಲ್ಲ.
ಹ್ಞೂ
ಅಂಥ ಕೆಟ್ಟ ಮಾತುಗಳು ಮಕ್ಕಳಿಗೆ, ಹೆಂಡ್ತಿಗೆ, ಅವ್ರದ್ದೇ ಪ್ರಪಂಚ ಆಗ್ಬಿಟ್ಟಿತ್ತು.
ಹಾಂ. ಹ್ಞೂ
ಅವ್ರಿಗೇನು ಬೇಕು ಅವ್ರ ದೇವರೆಲ್ಲ ಕುಡಿಯೋದೆ.
ಯಾಕಂದ್ರೆ ಎಷ್ಟೋ ಜನ ಇವತ್ತು ಕುಡ್ತು ಚಟದಿಂದ ಕೋಟಿಗಟ್ಟಲೆ ದುಡ್ಡು ಕಳ್ಕೊಂಡಿದ್ದಾರೆ, ಹಾಳಾಗಿದ್ದಾರೆ, ಇವತ್ತು ಬೀದಿಗೆ ಬಂದು ನಿಂತಿದ್ದಾರೆ. ಎಲ್ಲರೂ ಏನು ಅನ್ಕೋತಾರೆ, ಆಗ ಮಕ್ಕಳು ಇವ್ರಿಗೇನಕ್ಕೆ ಖರ್ಚು ಮಾಡಬೇಕು, ಇವ್ರು ಕುಡುಕರು, ಇವ್ರನ್ನೇನು ಮಾಡೋಕ್ಕಾಗಲ್ಲ ಅಂತ ಬಿಟ್ಬಿಟ್ಟಿದ್ದಾರೆ.
ಅಷ್ಟೇ ಬಿಟ್ಬಿಟ್ಟಿದ್ದಾರೆ.
ಬಟ್ ಅಲ್ಲಿ ಹೆಣ್ಮಗಳು ನಮ್ಮ ತಂದೆನ ರೆಡಿ ಮಾಡ್ಬೇಕಾದ್ರೆ ಮಗ ಮುಂದೆ ಬಂದಿಲ್ಲ, ಮಗ ಮುಂದೆ ಬಂದಿಲ್ಲ, ಮಗಳು ಮುಂದೆ ಬಂದರು.
ಹಾಂ. ಹ್ಞೂ. ಅಂದರೆ ತಂದೆ ಮೇಲೆ ಆಸೆ ಇದೆ ಅವ್ರಿಗೆ ತುಂಬ, ಹಂಗಾಗಿ.
ಬಂದು ಇಲ್ಲಿ ಏನೋ ನಮ್ಮ ತಂದೆಗೆ ಒಳ್ಳೇದಾಗಲಿ ಅಂತ ಟ್ರೈ ಮಾಡಿದ್ರು.
ಹ್ಞೂ
3 ದಿವಸ ಆಯಿತು, ಫುಲ್ ಸೈಲೆಂಟ್. ಈ ಹುಡುಗಿ ಖುಷಿ ಆಗ್ಬಿಡ್ತು.
ಹ್ಞೂ
ಆ ಹುಡುಗಿ ಖುಷಿಯಾಗಿ ಕೊನೆಗೆ ನಾನು ನೆಕ್ಸ್ಟು ಪೌರ್ಣಮಿಗೆ ಶ್ರೀರಂಗಪಟ್ಟಣಕ್ಕೆ ನಾನು ನೀರಲ್ಲಿ ಕೂತ್ಕೊಳ್ತೀನಿ.
ಹ್ಞೂ ಹ್ಞೂ
ಅವತ್ತು ಪ್ರತಿ ಅಮಾವಾಸ್ಯೆ ಹುಣ್ಣಿಮೆ ಸಹ ನಾನು ನೀರಲ್ಲಿ ಕೂತ್ಕೊ ನಾನು ಬರ್ತೀನಿ ಅಂತ ಗೊತ್ತಾದಾಗ ಮೈಸೂರಿಂದ ಗಾಡಿ ಹಾಕ್ಕೊಂಡು ಬಂದವ್ರೆ.
ಹ್ಞೂ ಹ್ಞೂ
ಬಂದು ದೇವಸ್ಥಾನದ ಬಾಗಿಲಲ್ಲಿ ಕೂತವ್ರೆ.
ಶ್ರೀರಂಗಪಟ್ಟಣಕ್ಕೆ ಬಂದವ್ರೆ.
ನಾನು ಬಟ್ಟೆ ಹಾಕ್ಕೊಂಡು ದೇವಸ್ಥಾನಕ್ಕೆ ನಮ್ಮ ಸ್ನೇಹಿತರು ಇನ್ನೊಂದು ಇಬ್ಬರು ಮೂರು ಬರ್ತಾರೆ ನನ್ನ ಜೊತೇಲಿ.
ಹ್ಞೂ
ನಾವು ಟಿಕೆಟ್ ತರಿಸಿದ್ರೆ ಈ ಅಮ್ಮ ಬಂದು ನಿಂತೈತೆ.
ಹ್ಞೂ
ಬಂದು ಈ ಅಮ್ಮ ದೇವಸ್ಥಾನಕ್ಕೆ ಬಂದು ಅಲ್ಲಿಂದ ಬಂದು ರೋಡಲ್ಲಿ ಕಾಲಿಗೆ ನಮಸ್ಕಾರ ಮಾಡಿ, ನಮ್ಮ ತಂದೆ ಇವತ್ತು 10-15 ದಿವಸಕ್ಕೆ ತುಂಬ ಒಂದು ಒಳ್ಳೆ ಕ್ವಾಲಿಟಿ, ಒಳ್ಳೆ ಮಟ್ಟಕ್ಕೆ ಬಂದವ್ರೆ. ನಮ್ಮ ತಾಯಿ ಬರ್ತೀನಿ ಅಂದರು, ನೀವೆಲ್ಲರನ್ನೂ ಕರ್ಕೊಂಬನ್ನಿ, ನೀವೆಲ್ಲ ಬೈದು ಬಿಡ್ತೀರೋ ಅಂದ್ಬಿಟ್ಟು ನಾನು ಒಬ್ಬಳೇ ಬಂದು ನಿಮಗೆ ಗುಡ್ ನ್ಯೂಸ್ ಹೇಳೋಣ ಅಂತ ಬಂದಿದ್ದೀನಿ ಅಂದರು.
ಹ್ಞೂ
ಯಾಕೆ ನನಗೆ ಅವತ್ತೇ ಖುಷಿ ಆಯಿತು ಅಂದರೆ, ಕೆಲವರು ನಂಬಿಕೆ ಇರಲ್ಲ, ನಂಬಿಕೆ ಇದ್ದು ಬಂದಾಗ ಆಗದೇ ಇರ್ತಕ್ಕಂಥ ಕೆಲಸಗಳು ಆಗೋಗ್ತವೆ.
ಹ್ಞೂ. ಹೌದು.
ಫಸ್ಟು ಮನುಷ್ಯನಿಗೆ ನಂಬಿಕೆನೇ ದೇವರು.
ಹ್ಞೂ.
ನಂಬಿಕೆ ಇಲ್ಲ ಅಂದರೆ ಏನೂ ಇಲ್ಲ. ನಮ್ಮಪ್ಪ ಅಮ್ಮ ನಾನು ನಮ್ಮಪ್ಪನಿಗೆ ಹುಟ್ಟಿದ್ದೀನಿ ಅಂತ ನನಗೇನು ಗೊತ್ತು?
ನಂಬಿಕೆ.
ನಮ್ಮಮ್ಮ ಹೇಳಿದ್ರು ಗೊತ್ತಾಗ್ತದೆ, ನಿಮ್ಮಪ್ಪ ನಾನು ಅಂತ ಹೇಳಿದ್ರೆ ಗೊತ್ತಾಗ್ತದೆ, ಇಲ್ಲ ನನಗೇನು ಗೊತ್ತಿರ್ತದೆ?
ಹೌದು. ಸೊ ಈ ಥರ.
ಆಮೇಲೆ ನಮ್ಮಪ್ಪ ಅಂದಮೇಲೆ ನಮ್ಮಪ್ಪನ ಮೇಲೆ ನಾನು ನಂಬಿಕೆ ಮಾಡಬೇಕು ಫಸ್ಟು.
ಹ್ಞೂ.
ನಮ್ಮಪ್ಪ ನೀನೇ ಅಂತ ನಂಬಿಕೆ ಮಾಡಬೇಕು. ಆ ನಂಬಿಕೆ ಇಲ್ಲ ಅಂದರೆ ನನ್ನ ಹೆಂಡತಿ ಮಕ್ಕಳು ಪ್ರಪಂಚನೇ ನಂಬಲ್ಲ.
ಹೌದು.
ಪ್ರತಿಯೊಂದು ಕೆಲಸ, ಪ್ರತಿಯೊಂದು ವ್ಯವಹಾರ ಮಾಡಬೇಕಾದ್ರೂ ನಂಬಿಕೆಯಿಂದ ಮಾಡಬೇಕು.
ಹ್ಞೂ.
ಆ ನಂಬಿಕೆಯಲ್ಲಿ ಫೇಲ್ಯೂರ್ ಎಷ್ಟೋ ಸರಿ ಆಗ್ತವೆ, ಒಳ್ಳೇದು ಎಷ್ಟೋ ಸರಿ ಆಗ್ತವೆ.
ಸೊ ಇವ್ರ ದೇಹದ ಒಳಗಡೆ ಏನಿತ್ತು ಸರ್?
ಹಾಂ,
ಇವ್ರ ದೇಹದ ಒಳಗಡೆ ಯಾವ ಥರದ್ದು ನೆಗೆಟಿವ್ ಏನಿತ್ತು ನೀವು ತೆಗೆದಾಗ
ಇವ್ರು ಹೇಳ್ತೀನಿ, ಇದರಲ್ಲಿ ಒಟ್ಟು 6 ನೆಗೆಟಿವ್ಗಳು ಸಿಕ್ಕಿದ್ದಾವೆ. ಇದರಲ್ಲಿ 6 ಆತ್ಮಗಳು, 6 ಆತ್ಮಗಳು ಅಂತ ಹೇಳ್ತೀನಿ.
ಅವ್ರದ್ದು ದೇಹದಲ್ಲಿ? ಹ್ಞೂ ಹ್ಞೂ
ಆದರೆ ಜನ ಆತ್ಮನೇ ಇಲ್ಲ ಅಂತಾರೆ, ಅದು ಅವ್ರಿಗೆ ಬಿಟ್ಟಿದ್ದು. ನಾನು ನೆಕ್ಸ್ಟ್ ಎಪಿಸೋಡ್ಗಳಲ್ಲಿ ಮಾತಾಡ್ತೀನಿ,
ಖಂಡಿತ ಅದ್ರ ಬಗ್ಗೆ ಮಾತಾಡೋಣ.
ಆತ್ಮಗಳ ಬಗ್ಗೆ ಮಾತಾಡ್ತೀನಿ. 6 ಆತ್ಮ ಇತ್ತು ಅಂತ ನಾನು ಹೇಳ್ತಾ ಇದ್ದೀನಿ.
ಹ್ಞೂ
ಈಗ ಅವ್ರಿಗೆ ನಾನು ಕುಡಿಯೋದಕ್ಕೆ ಕೌನ್ಸ್ಲಿಂಗ್ ಮಾಡಿಲ್ಲ, ಮೆಡಿಸನ್ ಕೊಟ್ಟಿಲ್ಲ, ಪೂಜೆ ಮಾಡಿಲ್ಲ.
ಹ್ಞೂ. ಹೌದು.
ಅವ್ರ ಮನೆಯಲ್ಲೈತೆ ಅಂತ ನನಗೆ ಇವತ್ತೂ ಗೊತ್ತಿಲ್ಲ
ಸೊ ಫೋಟೋ ಅಷ್ಟೇ ನೀವು ಕಲೆಕ್ಟ್ ಮಾಡಿದ್ದೀರಾ?
ಅಷ್ಟೇ. ಅಂದರೆ ನನ್ನ ಮನಸ್ಸಿನಲ್ಲಿ ನನ್ನ ಆತ್ಮ ಅಂತ ಇರ್ತದೆ ನನ್ನ ದೇಹದಲ್ಲಿ. ಈ ಆತ್ಮ ಎಷ್ಟು ಪವರ್ಫುಲ್ಲಾಗಿ, ಎಷ್ಟು ಕ್ಲಾರಿಟಿಯಾಗಿ ಇವನೇ ಅಂತ ಜಡ್ಜ್ ಮಾಡ್ಕೊಂಡು ಹುಡ್ಕೊಂಡು ಹೋಗ್ತಿದೆ. ಸಾವಿರಾರು ಕಿಲೋಮೀಟ್ರ್ ದೂರ, ನೂರಾರು ಕಿಲೋಮೀಟ್ರ್ ದೂರ.
ಹೌದು. ಹ್ಞೂ
ನೂರಾರು ಕಿಲೋಮೀಟ್ರ್ ದೂರ.
ಸೊ ಟ್ರಾವೆಲ್ ಮಾಡುತ್ತೆ.
ಆದರೆ ಅದು ಕರೆಕ್ಟಾಗಿ ಇದೇ ಜಾಗದಲ್ಲಿ ಇದೇ ವ್ಯಕ್ತಿ ಇಲ್ಲೇ ಇದ್ದಾನೆ ಅಂತ ಹೋಗಿ ಅವನ್ನ ಹಿಡಿದಾಗ ಅಲ್ಲಿರ್ತಕ್ಕಂಥ ಕೆಟ್ಟ ಶಕ್ತಿಗಳನ್ನ ಎತ್ಕೊಂಬರೋ ಶಕ್ತಿ ಹೆಂಗ್ರಿ ಎತ್ಕೊಂಬತ್ತೀರಾ?
ಹ್ಞೂ ಹ್ಞೂ
ನಮಗೂ ಹೇಳ್ಕೊಡಿ ಅಂದರೆ ನಿನಗೆ ಆ ಯೋಗ ಬೇಕಲ್ಲ, ಕಲ್ತಿರ್ಬೇಕಲ್ಲ.
ಕಲ್ತಿರ್ಬೇಕದು, ಇಲ್ಲ ಅದರದ್ದೊಂದು ಜ್ಞಾನ ಇರಬೇಕು.
ನಿಮ್ಮ ಯೂಟ್ಯೂಬಲ್ಲಿ 20 ಜನ ಸ್ವಾಮೀಜಿಗಳು ಕುಂಡ್ರಿಸ್ಕೊಂಡಿದ್ದೀರ.
ಹ್ಞೂ
ನಾನು ಕೇಳೋದು 20 ಜನ ಸ್ವಾಮೀಜಿಗಳು 20 ಥರ ವಿದ್ಯೆಗಳು ಕಲ್ತಿದ್ದಾರೆ.
ಹೌದು.
ಅವ್ರದ್ದೇ ಆದಂಥ ವಿದ್ಯೆಗಳು, ಪೂಜೆಗಳು, ಪುರಸ್ಕಾರಗಳು, ಹೋಮಗಳು ಅವಾಗ ಕಲ್ತಿದ್ದಾರೆ. ಅವ್ರ ಹೋಮಗಳು ನನಗೆ ABCD ಗೊತ್ತಿಲ್ಲ,
ಸೊ ನಿಮ್ಮ ವಿದ್ಯೆ ಅವ್ರಿಗೆ ಗೊತ್ತಿಲ್ಲ, ಅವ್ರ ವಿದ್ಯೆ ನಿಮಗೆ ಗೊತ್ತಿಲ್ಲ.
ಅವ್ರಿಗೆ ಗೊತ್ತಿಲ್ಲ. ಗೊತ್ತಿರ್ಬೋದು, ನಾನು ಹೇಳೋಕ್ಕಿಲ್ಲ ನನಗೆ.
ಸೊ ಈ ರೀತಿ.
ಬಟ್ ಅಂದರೆ ಅವ್ರ ವಿದ್ಯೆ ಅವ್ರಿಗೆ, ನಮ್ಮ ವಿದ್ಯೆ ಐತೆ.
ಹೌದು.
ಆದರೆ ನಮ್ಮ ವಿದ್ಯೆಯಲ್ಲಿ ಎಷ್ಟು ಹೋಗುತ್ತೆ, ಅವ್ರ ವಿದ್ಯೆ ಯಾವತ್ತು ಕೆಲ್ಸಕ್ಕೆ ಬರ್ತದೆ ಅದು ಗೊತ್ತು ನನಗೆ.
ಹ್ಞೂ ಹ್ಞೂ ಹೌದು.
ಅವ್ರು ಮಾಡ್ತಿರೋ ಪೂಜೆ, ಹೋಮ, ಮಂತ್ರ, ತಾಯ್ತ ಆಗ್ಬೋದು, ಯಾವಾಗ ಕೆಲಸ ಮಾಡ್ತೀನಿ ಅಂತ ನನಗೆ ಗೊತ್ತು.
ಹ್ಞೂ
ಯಾವಾಗ ಇಂಥ ವ್ಯಕ್ತಿನ ಪ್ಯೂರ್ ಮಾಡಿದಾಗ, ಇವ್ರ ಮನೇಲಿ ಒಂದು ಈ ಮಹಾಸ್ವಾಮಿ ಒಂದು ಗಣಪತಿ ಹೋಮ ಮಾಡಿ ಅವ್ರಿಗೊಂದು ಒಳ್ಳೇದು ಯಾವುದು ಬರಬಾರ್ದು ಅಂತ ಒಂದು ಒಳ್ಳೆ ಮಂತ್ರ ದೀಕ್ಷೆ ಕೊಟ್ಟು ಒಂದು ತಾಯ್ತನೋ ಈತನೋ ಕಟ್ಟಿದಾಗ ಅವ್ರಿಗೆ ಒಳ್ಳೇದಾಗ್ಬಿಡ್ತದೆ, ಇನ್ನೂ ಚೆನ್ನಾಗಾಗ್ಬಿಡ್ತಾರೆ.
ಕ್ಲಿಯರ್ ಆದಾಗ. ಹ್ಞೂ ಸೊ ಪ್ರೊಟೆಕ್ಷನ್, ಮನೆಗೊಂದು ದಿಗ್ಬಂಧನ, ಪ್ರೊಟೆಕ್ಷನ್, ಸೇಫ್ ಆಗುತ್ತೆ.
ಆದರೆ ಈ ಆತ್ಮಗಳಿದ್ದಾಗ ನೀವು ಕುಂಡ್ರಿಸ್ಕೊಂಡ್ರು ಇಡೀ ಮನೇಲೇ 24 ದಿವಸ ಹೋಮ ಮಾಡಿದ್ರು ಇದನ್ನು ತೆಗಿಯೋಕ್ಕಾಗಲ್ಲ, ಇದು ಹೊರಗಡೆ ಹೋಗಲ್ಲ.
ಹ್ಞೂ ಪ್ರಯೋಜನ ಇಲ್ಲ. ಸೊ ಸೊ
ಎಷ್ಟು ನಂಬ್ತಾರೋ ಒಳ್ಳೇದು, ಕೆಟ್ಟ ನಂಬಲಿಲ್ಲ ಅಂದಾಗ ಕೆಟ್ಟದ್ದು.
ಹ್ಞೂ
ಆದ್ರೆ ಇವತ್ತು ಆ ಹುಡುಗಿ ಹೇಳ್ತಾ ಇದೆ, ನಮ್ಮ ತಂದೆ ಅವ್ರು ಏನೂ ಮಾಡೋದು ಬೇಡ, ನಾನು ಸಾಕ್ತೀನಿ, ಲೆಕ್ಚರರು
ಹ್ಞೂ ಸೊ ಒಳ್ಳೆ ವಿದ್ಯಾವಂತರು. ಹ್ಞೂ ಹ್ಞೂ
ಲೆಕ್ಚರರು ನಾನು ಸಾಕ್ತೀನಿ ಗುರೂಜಿ ಅವ್ರನ್ನ, ಅವ್ರು ಕೆಲಸ ಮಾಡೋದು ಬೇಡ, ಅವ್ರು ಕುಡಿಯೋದು ಬಿಟ್ಟರು, ಬೈಯೋದು ಬಿಟ್ಟರು.
ಸೊ ಯಾವ ಕಾಲೇಜಲ್ಲಿ ಸರ್ ಇವರು ಲೆಕ್ಚರರು?
ಇವರು ಮೈಸೂರಲ್ಲಿ ಯಾವುದೋ ನನಗೆ ಹೆಸರು ಬರಲ್ಲ.
ಮೈಸೂರಲ್ಲಿ. ಸೂಪರ್. ಯಾಕಂದರೆ ಈಗ ಲೆಕ್ಚರರ್ ಅಂದಮೇಲೆ ಅವ್ರಿಗೆ ಈ ಒಂದು ಕಾನ್ಸೆಪ್ಟನ್ನು ನಾವು ನಂಬಿಸೋದಕ್ಕಾಗಲ್ಲ.
ಹಾಂ,
ಸೊ ಎಲ್ಲ ಬುದ್ಧಿವಂತರು ಇರ್ತಾರೆ, ಅವರು ಓದಿರ್ತಾರೆ.
ಹೌದೌದೌದು
ಸೊ ಅವ್ರಿಗೆ ಅನುಭವಕ್ಕೆ ಬಂದಿರಬೇಕು ಜೀವನಕ್ಕೆ, ಆಗಲೇ ಅದನ್ನು ನಂಬೋದು ಅವರು.
ಸರ್. ಲೆಕ್ಚರರು, ಪೊಲೀಸ್ ಆಫೀಸರ್ಗಳು, ಲಾಯರ್ಗಳು ಇದನ್ನು ನಂಬೋದು ಕಷ್ಟ, ಡಾಕ್ಟ್ರುಗಳು.
ಹ್ಞೂ ಸೊ ಅವ್ರಿಗೆ ಸ್ವಂತ ಅನುಭವ ಬರೋವರೆಗೂ ನಂಬೋದಿಲ್ಲ.
ಆದರೆ ಇವರಲ್ಲೇ 60% ಜನ ನನ್ನ ಹತ್ರ ಬಂದಿದ್ದಾರೆ, ನಂಬಿಕೆ ಇರೋರು ಬಂದಿದ್ದಾರೆ.
ಹ್ಞೂ ನಂಬಿಕೆ ಇರೋರು. ಸೊ ಇವಾಗ ಅವ್ರಿಗೆ ಅನುಭವಕ್ಕೆ ಬಂತು, ಸೊ ಅದನ್ನು ಕ್ಲಿಯರ್ ಮಾಡಿಕೊಂಡ್ರು, ಈಗ ಅದ್ರ ರಿಸಲ್ಟ್ ನೋಡ್ತಾ ಇದ್ದಾರೆ.
ಅವರು ಲೆಕ್ಚರರಾಗಿ ಅಯ್ಯೋ ಇದೆಲ್ಲ ನಿಜನಾ, ನಮ್ಮಪ್ಪ 40 ವರ್ಷದಿಂದ ಕುಡಿತವ್ರೆ, ಇವರೇನು ಬಿಡಿಸ್ಬಿಡ್ತಾರೆ, ರಿಯಾಬ್ ಸೆಂಟ್ರಲ್ಲಿ ಬಿಡಿಸಿಲ್ಲ.
ಹ್ಞೂ ಹೌದು.
ಆದ್ದರಿಂದ ಕುಡಿಯೋದ್ರಿಂದ ಎಷ್ಟು ಮನೆ ಹಾಳಾಗ್ತಾ ಇದ್ದಾವೆ.
ಸೊ ಹಾಳಾಗ್ತಾ ಇದ್ದಾವೆ, ಬಟ್ಟು ಹೌದು.
ಇದೊಂದು ಹುಡುಗಿದ್ ಬಿಟ್ಬಿಡಿ, ಎಷ್ಟು ಮನೆ ಫ್ಯಾಮಿಲಿ ಹಾಳಾಗ್ತಾಯಿದೆ. ಬೆಳಗ್ಗೆ ಹೋದರೆ ಕುಡಿತಾರೆ, ಸಂಪಾದನೆ ಮಾಡಿದ್ ಕುಡಿದು ಬಂದರೆ ರಾತ್ರಿ ಮನೆಗೆ 1 ರೂಪಾಯಿ ತರಲ್ಲ.
ಹ್ಞೂ ಹ್ಞೂ
ಆವಾಗ ಅವ್ರ ಮನೆ ಪರಿಸ್ಥಿತಿಗಳೇನಾಗಬೇಕು?
ಹ್ಞೂ.
ಅದಕ್ಕೆ ಒಂದು ಸರಿ ನಂಬಿ ಎಚ್ಚೆತ್ಕೊಳ್ಳಿ. ಏನಾದರೂ ನಾವು ಕಷ್ಟಪಟ್ಟರೆ ಇವ್ರು ಕುಡಿಯೋದು ತಪ್ಪಿಸ್ಬೋದಂತ ಸ್ವಲ್ಪ ಯೋಚನೆ ಮಾಡಿ. ನೀವು ಬನ್ನಿ ರೆಡಿಯಾಗಿ ಅಂತ ನಾನು ಯಾರಿಗೂ ಹೇಳಲ್ಲ, ಆದರೆ ನಿಮಗೆ ನೀವು ಯೋಚನೆ ಮಾಡಿ. ನಿಮ್ಮ ಮಕ್ಕಳಾಗ್ಬೋದು, ಗಂಡ ಆಗ್ಬೋದು, ತಂದೆ ಆಗ್ಬೋದು, ಯಾರಾದರೂ ಆಗ್ಬೋದು, ಈ ಥರ ಕುಡಿಯೋ ಚಟದಲ್ಲಿದ್ದಾಗ ಅವ್ರನ್ನ ಬಿಡಿಸಿ ಒಳ್ಳೆ ದಾರಿಗೆ ಕರ್ಕೊಂಬರೋದಕ್ಕೆ ಯೋಚನೆ ಮಾಡಿ. ಅವ್ರ ಸಂಸಾರ ಉಳಿತಿದೆ.
ಸೊ ಯಾಕಂದರೆ ಇದು ದಾರಿಗಳು ತುಂಬ ಇದ್ದಾವೆ ಸರ್, ಸಾಕಷ್ಟು ದಾರಿಗಳಿದ್ದಾವೆ.
ನಾವು ಹೌದು,
ಎಲ್ಲ ದಾರಿಗಳಲ್ಲೂ ಪ್ರಯತ್ನ ಪಟ್ಟು ಅದೇನೂ ಆಗಿಲ್ಲ ಅಂದಾಗ ಮತ್ತು ಇದು ನಮ್ಮ ಕಣ್ಣಿಗೆ ಕಾಣಿಸದೆ ಯಾವುದೋ ಒಂದು ಶಕ್ತಿ ಇವರಲ್ಲಿ ಇದೆ ಅನ್ನೋದನ್ನು ನಾವು ಕ್ಲಾರಿಟಿ ತೊಗೊಬೇಕು.
ಶಕ್ತಿ.
ಸೊ ಅವಾಗ ಇನ್ನೂ ಬೇರೆ ದಾರಿಗಳನ್ನ ಹುಡ್ಕೋದು ಅವಶ್ಯಕತೆ ಇದೆ.
ಹೌದೌದು. ಯಾಕಂದರೆ ಈಗ ನೋಡಿ, ಒಬ್ಬ ಕುಡಿಯೋದು ಬಿಡಿಸೋದಕ್ಕೆ ದೇವಸ್ಥಾನಕ್ಕೆ ಹೋಗಿ ತೀರ್ಥ ಹಾಕಿಸಿದ್ರೆ ಆಗಲ್ಲ, ನಾವೊಂದು ಪೂಜೆ ಮಾಡಿಸಿದ್ರೆ ಆಗಲ್ಲ.
ಹೌದು. ಹ್ಞೂ
ಯಾಕೆಂದರೆ ಈ ಆತ್ಮಗಳೇನು ಮಾಡ್ತವೆ, ನೀವು ಪವರ್ಫುಲ್ಲು ಪೂಜೆ ಅನ್ನೋದು ಬಂದಾಗ ಏನಾಗುತ್ತೆ, ಬಾಡಿಯಿಂದ ಹೊರಗಡೆ ಬಂದಲ್ಲಿ ಕೂತಿರ್ತಿದೆ.
ಹ್ಞೂ ಹ್ಞೂ ಹ್ಞೂ
ನಾನು ಪೂಜೆ ಕೂತ್ಕೋತೀನಿ, 1 ಗಂಟೆ ಆಯಿತು, ಎದ್ದೋಗ್ತೀನಿ. ಸ್ವಾಮೀಜಿ ಬಂದರು, ದಕ್ಷಿಣೆ ತೊಗೊಂಡು ಹೋದರು.
ಹ್ಞೂ
ಹೋದ್ಮೇಲೆ ಇವತ್ತೊಂದು ದಿವಸ ಅದ್ರ ಪವರ್ ಇರ್ತಿದ್ದ, ಅದಕ್ಕೂ ಗೊತ್ತು, ಮುಚ್ಕೊಂಡು ಸೈಡಲ್ಲಿ ಕೂತಿರ್ತದೆ.
ಹ್ಞೂ
ಹೋದ್ಮೇಲೆ ಇವತ್ತು ರಾತ್ರಿ 12 ಗಂಟೆಗೆ ಮತ್ತೆ ಬಂದು ಸೇರ್ಕೊಳ್ತೀನಿ.
ಸೊ ಈ ಥರ ಆಗುತ್ತೆ. ಸೊ ಅವುಗಳನ್ನ ಬಂಧಿಸೋವರೆಗೂ ಅದು ಕೆಲಸ ಇದು ಮಾಡೋದಿಲ್ಲ.
ಅದನ್ನು ಬಂಧಿಸಿ ಬಾಡಿಯಿಂದ ಬೇರ್ಪಡಿಸೋವರೆಗೂ.
ಹ್ಞೂ
ಅದಕ್ಕೆ ನಾನು ಪ್ರತಿಯೊಬ್ಬರಿಗೆ ಇವತ್ತಿಂದ ಸ್ಟಾರ್ಟಿಂಗ್ Swadesh Media ಗೆ ಬಂದು ಕೂತ್ಕೊಂಡಾಗಿಂದ ನಾನು ಹೇಳ್ತಿರೋದು 3 ದಿನ, ಕೆಲವು ಜನಕ್ಕೆ 5 ಜನ, ಕೆಲವು ಜನಕ್ಕೆ 8 ದಿನ, 10 ದಿನ, 15 ದಿನ ಕೆಲಸ ಮಾಡೋದು ಕ್ರಿಟಿಕಲ್ ಮೇಲೆ ಟೈಮ್ ತೊಗೊಂಡು ಮಾಡಿದ್ದೀನಿ.
ಹ್ಞೂ ಕೇಸ್ ಮೇಲೆ. ಹೌದು,
ಅಂದರೆ ಸರ್ವೇ ಸಾಮಾನ್ಯವಾಗಿ 3 ದಿನಕ್ಕೆ ಅಟೆಂಡ್ ಮಾಡ್ತಕ್ಕಂಥದ್ದೇ ಜಾಸ್ತಿ. ನಾನು
ಆಲ್ಮೋಸ್ಟ್ ರಿಸಲ್ಟ್ ಬರಬೇಕು 3 ದಿನದಲ್ಲಿ.
3 ದಿನದಲ್ಲಿ ರಿಸಲ್ಟ್ ಬಂದ್ಬಿಡುತ್ತೆ.
ಹ್ಞೂ
ಬಂದಿರವೇ ನಾನು ಇವತ್ತೆಲ್ಲ ಮಾತಾಡಿಸ್ತಿದ್ದೆ, ಎಲ್ಲರನ್ನೂ ಮಾತಾಡ್ಸೋಕ್ಕಾಗಲ್ಲ.
ಹೌದು,
10 ಕೇಸ್ನಲ್ಲಿ ಒಂದು, ಅದರಲ್ಲಿ ಕ್ರಿಟಿಕಲ್ ಯಾವುದಿದೆ ಅದನ್ನು ಮಾತ್ರ ನಾನು ನಿಮಗೆ ಎಕ್ಸ್ಪೋಸ್ ಮಾಡ್ತಿರ್ತೀನಿ ಅಷ್ಟೇ.
Super sir. So
ಎಲ್ಲಕ್ಕೆ ಎಲ್ಲರದು ಅಟೆಂಡ್ ಮಾಡಿಕೊಂಡು ವೀಡಿಯೋದಲ್ಲಿ ಲೈನ್ ಕುಂಡ್ರಿಸ್ಕೊಳ್ಳೋಕ್ಕಾಗಲ್ಲ.
ಆಗೋದಿಲ್ಲ. ಸೊ ವೀಕ್ಷಕರೇ, ಯಾಕಂದರೆ ಇದೊಂದು ಆತ್ಮದಿಂದ 40 ವರ್ಷದಿಂದ ಅವರು ಕುಡಿತ ಚಟ ಅವ್ರ ತಂದೆಯವರು ಮಾಡ್ತಾಯಿದ್ರು. ಇರೋ ಬರೋ ಆಸ್ತಿಗಳನ್ನೆಲ್ಲ ಮಾರಿಕೊಂಡು ಫೈಲ್ನಲ್ಲಿ ಎಲ್ಲ ಖಾಲಿ ಮಾಡಿದ್ದಾರೆ ಸರ್ ಅಂದರು. ಸೊ ಅವರು ಲೆಕ್ಚರರು, ಅಂದರೆ ತುಂಬ ಬುದ್ಧಿವಂತರು ಇರ್ತಾರೆ, ಇಂಥವೆಲ್ಲ ಅಷ್ಟು ಈಸಿಯಾಗಿ ನಂಬೋರಲ್ಲ ಅವರು. ಅವರ ಅನುಭವಕ್ಕೆ ಬಂತು. ಅದಾದಮೇಲೆ bhagavan ಸರ್ನ ಕಾಂಟ್ಯಾಕ್ಟ್ ಮಾಡಿ ಆದಮೇಲೆ ಇವತ್ತು ಅವ್ರ ತಂದೆ ಸ್ವಲ್ಪ ಬೆಟರ್ ಆಗಿಬಿಟ್ಟಿದ್ದಾರೆ. ಬರೀ 3 ದಿನದಲ್ಲೇ ಅವರು ತಂದೆ ಚೇತರಿಕೆ ತೊಗೊಂಡು ಸೊ ಕುಡಿಯೋದು ಬಿಟ್ಟಿದ್ದಾರೆ ಅಂದರೆ ತುಂಬ ಗ್ರೇಟ್ ಇದು. ಈ ಥರ ಸೊ ಇವೆಲ್ಲವೂ ಕೇಸ್ಗಳಿಗೂ ಇದೇ ಥರ ಆಗುತ್ತೆ ಅಂತಲ್ಲ, ಬಟ್ ನೆಗೆಟಿವ್ಗಳಿಂದ ಡ್ಯಾಮೇಜ್ ಆಗಿದ್ದರೆ ಮಾತ್ರನೇ ಅವುಗಳನ್ನ ನೆಗೆಟಿವ್ ತೆಗೆದ ತಕ್ಷಣ ರಿಸಲ್ಟ್ ಕಾಣಿಸುತ್ತೆ. ಸೊ ಈ ಕೆಲಸಗಳು ಇವು ಕೂಡ ನಮ್ಮ ಸಮಾಜದಲ್ಲಿ ಇದ್ದಾವೆ. ಸೊ ಇಂಥವುಗಳ ವಿಚಾರಗಳನ್ನ ನಿಮ್ಮ ಗಮನಕ್ಕೆ ನಾವು ತೊಗೊಂಬರ್ತಾ ಇದ್ದೀವಿ. ಸೊ ಸ್ಪೆಷಲಿ bhagavan ಸಾರು ಆತ್ಮಗಳು ಈ ಥರ ನೆಗೆಟಿವ್ಗಳ ಎನರ್ಜಿಗಳನ್ನ ರಿಮೂವ್ ಮಾಡೋದರಲ್ಲಿ ಸಾಕಷ್ಟು ಸೇವೆ ಮಾಡ್ತಾವ್ರೆ. ಸಾಕಷ್ಟು ಕುಟುಂಬಗಳು ಇವತ್ತು ಬೆಟರ್ ಆಗಿದ್ದಾವೆ, ಅವರನ್ನು ನೆನೆಸ್ಕೊತಾರೆ. ಸೊ ಈ ವಿಚಾರಗಳು ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ಯಾರಿಗೆಲ್ಲ ಅವಶ್ಯಕತೆ ಇರುತ್ತೆ, ಇಲ್ಲ ನಿಮ್ಮ ಸ್ನೇಹಿತರಲ್ಲಿ ಈ ಥರದ್ದೊಂದು ಸಮಸ್ಯೆ ಇದ್ದವ್ರಿಗೆ ಸೊ ಇದೊಂದು ಹೆಲ್ಪ್ ಆಗಬೇಕು ಅಂತೇಳಿ ಈ ವಿಡಿಯೋ. ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ bhagavan ಸರ್ ಜೊತೆ ಮಾತಾಡ್ತಾ ಹೋಗ್ತೀನಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ ವೀಕ್ಷಕರೇ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.